Hi friends, welcome to Pallavi Fashion. ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ಕಂಪ್ಲೀಟ್ಲಿ ಪಂಚಲೋಹ ಓಲೆಗಳೇ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದಲ್ಲ, ಪ್ರತಿಯೊಂದು ಓಲೆಗಳು ಎಲ್ಲವೂ ಕೂಡ ಡಿಫ್ರೆಂಟ್ ಕಲೆಕ್ಷನ್ಸಲ್ಲಿ ನಾನು ಇವತ್ತು ಪ್ರೆಸೆಂಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಬೇಗ ರೀಚ್ ಆಗ್ತಾ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು ನಿಮಗೆ ಬ್ಯೂಟಿಫುಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು ಮತ್ತು ಟ್ರೆಡಿಷನಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮಗೆ ವಿತ್ ಮಾಟಿನೂ ಕೂಡ ನಿಮಗೆ ಟ್ರೆಡಿಷನಲಾಗಿ ಒಳ್ಳೆ ಫ್ಯಾನ್ಸಿ ಲುಕ್ಕಲ್ಲಿ ಇರುವಂಥ ಎರಡೂ ಕಾಂಬಿನೇಷನ್ಸಲ್ಲಿ ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ನಿಮಗೆ ಶೋ ಮಾಡ್ತಾ ಇರೋಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ, ಇದು ನಿಮಗೆ 5 ಕೆಂಪು ಮುತ್ತು ಇರೋ ಅಂತಹ ಒಂದು ಮಾಟಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಇದು ಒಂದು ವೈಟ್ ಸ್ಟೋನ್ ಮತ್ತು ರೂಬಿ ಇರೋ ಅಂಥ ಒಂದು ಓಲೆಗಳಾಗಿರುತ್ತೆ. ಎಸ್, ಇದು ನಿಮಗೆ ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು, ಬಾತ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದಕ್ಕೆ ನಿಮಗೆ ಪರ್ಲು ಬಂದು ನಿಮಗೆ ಹ್ಯಾಂಗಿಂಗ್ಸ್ ಥರ ಇರೋದ್ರಿಂದ ಲುಕ್ ವೈಸ್ ಅಂತೂ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ನೆಕ್ಸ್ಟು ಅದೇ ರೀತಿಯಾಗಿ ನಿಮಗೆ ಒಂದು ಸ್ಟಡ್ ಥರನೂ ವೇರ್ ಮಾಡ್ಬೋದು, ಇಲ್ಲಾಂತಂದರೆ ಇದು ಒಂದು ಟ್ರೆಡಿಷನಲ್ ಲುಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾವೆ ಎಲ್ಲವೂ ಕೂಡ. ಇನ್ನು ಬ್ಯಾಕ್ ಸ್ಕ್ರೂ ಬಂದು ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂ ಇರುತ್ತೆ. ಲುಕ್ ವೈಸ್ ಅಂತ ಸೇಮ್ ಆ್ಯಸ್ it is ಗೋಲ್ಡೇ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ. ಈ ಥರದ್ದು ಇಯರಿಂಗ್ಸ್ಗಳೆಲ್ಲ ಬೇಕು ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಎಸ್, ಈ ಬ್ಯೂಟಿಫುಲ್ ಇಯರಿಂಗ್ಸ್ ಅಂತೂ ವೆರಿ ಬ್ಯೂಟಿಫುಲ್ ಆಗಿದೆ, ಅಷ್ಟು ಚೆನ್ನಾಗಿದೆ. ಈ ಥರದ ಇಯರಿಂಗ್ಸ್ಗಳಲ್ಲಿ ನಿಮಗೆ ಕೆಂಪು ಮುತ್ತು ಇರುತ್ತೆ ಅಥವಾ ಸೈಡ್ ಥರ ಗೋಲ್ಡ್ ಡಿಸೈನ್ ಆಲ್ಮೋಸ್ಟ್ ಕಾಪಿ ಅಂತಲೇ ಅನ್ಕೋಬೋದು, ಗೋಲ್ಡ್ ರಿಪ್ಲಿಕಾ ಅಂತಲೇ ಅನ್ಕೋಬೋದು. ಫಿನಿಶಿಂಗ್ ವೈಸ್ ಹೇಳೋದಾದರೆ ನಿಮಗೆ ಬ್ಯೂಟಿಫುಲ್ ಡಿಸೈನ್ ಅಂತಲೇ, ಡಿಸೈನ್ ಅನ್ನೋದಕ್ಕಿಂತನೂ ಫಿನಿಶಿಂಗ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ಈ ಥರದ ಇಯರಿಂಗ್ಸ್ಗಳೆಲ್ಲ ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಹಾಗೆ ನಾನು ಕಂಪ್ಲೀಟ್ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸಲ್ಲಿ ಮೋರ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ನಿಮಗೆ ನೋಡ್ತಾ ಹೋಗ್ಬೋದು. ಪ್ರತಿಯೊಂದು ವಿಡಿಯೋದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಇಯರಿಂಗ್ಸ್ಗಳು. ಇದೆಲ್ಲ ಹ್ಯಾಂಗಿಂಗ್ಸ್ ಟೈಪಲ್ಲಿ ಬರುತ್ತೆ, ಮೀಡಿಯಮ್ ಸೈಜ್ ಹ್ಯಾಂಗಿಂಗ್ಸ್ ಆಗಿರುತ್ತೆ ನಿಮಗೆ. ನೆಕ್ಸ್ಟ್ ಅದರಲ್ಲೇ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ. ಅದರಲ್ಲಿ ಸ್ಟಡ್ ಏನಿರುತ್ತೆ ಅದರಲ್ಲಿ ನಿಮಗೆ ರೌಂಡ್ ಶೇಪ್ ಈ ಥರದ್ದು. ಇದು ನಿಮಗೆ ಮೀಡಿಯಮ್ ಸೈಜ್ ಆಗಿರುತ್ತೆ. ಮೀಡಿಯಮ್ ಸೈಜ್ ಒಂದು ಸಿಂಪಲ್ ಆಗಿ ಫಂಕ್ಷನ್ಗಳಿಗೆ ಹೋಗೋಕ್ಕೆ, ಸಿಂಪಲ್ ಫಂಕ್ಷನ್ಗಳಿಗೆ ಈ ಥರದ ಸ್ಟಡ್ಗಳು ಚೆಂದ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದು ಈ ಥರ ನಿಮಗೆ ಬಾತಲ್ಲೇ ನಿಮಗೆ ವೈಟ್ ಸ್ಟೋನಲ್ಲಿ ಬಂದಿರೋಂಥದ್ದು, ವೈಟ್ ಸ್ಟೋನು ಮತ್ತು ಗೋಲ್ಡ್ ಬಾಲಲ್ಲಿರೋ ಅಂಥ ಒಂದು ಬಾತ್ ಡಿಸೈನ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಈ ಒಂದು ಬಾತಲ್ಲಿ ನಿಮಗೆ ಗ್ರೀನ್ ಕಾಂಬಿನೇಷನ್ಸು, ಅದರಲ್ಲಿ ರೂಬಿ ಕಾಂಬಿನೇಷನ್ಸು, ಮಲ್ಟಿ ಕಲರು ಮತ್ತು ವೈಟ್ ಕಾಂಬಿನೇಷನ್ಸಲ್ಲಿ ಈ ಥರದ್ದೆಲ್ಲ ಇರುತ್ತೆ. ಸೊ ಈ ಥರದ್ರಲ್ಲಿ ನಿಮಗೆ ಯಾವ್ದು ಬೇಕು ಅನ್ನೋದನ್ನು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಇದು ಬಂದು ಮತ್ತೊಂದು ಡಿಸೈನಲ್ಲಿ ಡೈಲಿ ವೇರ್ ಬೇಸಸ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಡೈಮಂಡ್ ಶೇಪಲ್ಲಿ ಆಲ್ಮೋಸ್ಟ್ ಗೋಲ್ಡ್ ಡಿಸೈನಲ್ಲೆಲ್ಲ ನೋಡೇ ಇರ್ತೀರ. ಆ ಥರದೊಂದು ಡಿಸೈನಲ್ಲಿ ನಿಮಗೆ ಕಲರ್ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇರೋವಂಥದ್ದು. ಕಲರ್ಸ್ ವೈಸ್ನ ನೀವು ನೋಡೋದಾದರೆ ನಿಮಗೆ ಲ್ಯಾವೆಂಡರು, ಮಲ್ಟಿ ಕಲರು, ರೂಬಿ ಮತ್ತು ಒಂದು ಸ್ಟೋನಲ್ಲಿ ನಿಮಗೆ ರೂಬಿ ಬಂದು 5 ಸ್ಟೋನಲ್ಲಿ ನಿಮಗೆ ವೈಟ್ ಬಂದಿರೋ ಅಂಥ ಒಂದು ಬ್ಯಾಕ್ ಸ್ಕ್ರೂ ಕೂಡ ನಿಮಗೆ ಸೇಮ್ ಆಸ್ it's gold ಥರನೇ ಫೀಲ್ ಆಗೋಂಥ ಒಂದು ಬ್ಯಾಕ್ ಸ್ಕ್ರೂ ಅಂತಲೇ ಹೇಳ್ಬೋದು.
ಸೊ ಈ ಥರದ ಇಯರಿಂಗ್ಸ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಕ್ವಾಂಟಿಟಿ ಆಫ್ ಪೀಸಸ್ಸು ಹೋಲ್ಸೇಲು ಮತ್ತು ರಿಟೇಲ್ ಎರಡೂ ರೀತಿಲೂ ಸಿಗುತ್ತೆ. ಯಾರಿಗೆಲ್ಲ ಬೇಕು ಹೋಲ್ಸೇಲ್ ಬೇಕಂತಂದರೆ ಸಪ್ರೇಟ್ ನಂಬರ್ ಇರುತ್ತೆ. ರಿಟೇಲ್ ಬೇಕು ಅಂದರೂ ಕೂಡ ರಿಟೇಲ್ ಕೂಡ ಸಿಗುತ್ತೆ. ಶಾಪ್ಗಾರ ವಿಸಿಟ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಇದು ಬಂದು ನಿಮಗೆ ಸ್ಟಾರ್ ಟೈಪಲ್ಲಿ ಇನ್ನೊಂಥರ ಡಿಫ್ರೆಂಟ್ ಆಗಿದೆ. ಇದು ಒಂಥರ ನಿಮಗೆ ಡೈಲಿ ವೇರ್ ಬೇಸಸ್ಗೆ ಅಥವಾ ಸಿಂಪಲ್ ಸ್ಯಾರಿಗಳಿಗೆಲ್ಲ ವೇರ್ ಮಾಡೋಕ್ಕಿಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ವೈಟ್ ಸ್ಟೋನು ಮತ್ತು ರೂಬಿ ಮತ್ತು ಎರಡು ಥರ ಬರುತ್ತೆ. ಇದು ಬಂದು ಮತ್ತೊಂದು ನಿಮಗೆ ರೂಬಿ ಮತ್ತು ಮಲ್ಟಿ ಕಲರ್ ಇರೋಂತಹ ಒಂದು ಪಂಚಲೋಹದಲ್ಲೇ ಸ್ಟೋನ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಬಾತಲ್ಲಿ ನಿಮಗೆ ವೈಟ್ ಸ್ಟೋನ್ ಇರೋ ಅಂಥ ಬಾತ್ ಇಯರಿಂಗ್ಸ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಅದರಲ್ಲೇ ನಿಮಗೆ ಡಿಫ್ರೆಂಟ್ ಲಿಟ್ರಲಿ ಏನೇನಾದ್ರು ಡಿಫ್ರೆಂಟ್ ಇರುತ್ತೆ. ಸಿಂಪಲ್ಲಾಗಿ ಒಂದು ರೂಬಿ ಅಥವಾ ಗ್ರೀನ್ ಕಲರು ಈ ಥರ ಬಂದಿರುತ್ತೆ. ಸೊ ಇದು ನೋಡಿ, ಇಲ್ಲಿ ನಾಲ್ಕು ಬಂದಿರುತ್ತೆ ರೂಬಿ. ಈ ಥರ ಕಾಂಬಿನೇಷನ್ಸಲ್ಲಿ ಬಂದಿರೋ ಅಂತಹ ಒಂದು ಬಾತ್ ಇಯರಿಂಗ್ಸ್ ಅಂತ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಬೈ ಮಾಡೋ ಅಂಥ ಒಂದು ಇಯರಿಂಗ್ಸ್ ಅಂದರೆ ಈ ಥರ ಬಾತ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈ ಥರ ಇಯರಿಂಗ್ಸ್ಗಳಲ್ಲಿ ನೀವು ಹಾಕಿದಾಗ ಸ್ಯಾರಿಗಳಿಗಂತೂ ಲುಕ್ಕಿಂಗ್ ವೈಸ್ ತುಂಬ ಪ್ರಿಟಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಇದು ಬಂದಂತೂ ಬ್ಯೂಟಿಫುಲ್ ಅಂದರೆ ಹೈಲಿ ಡಿಮ್ಯಾಂಡ್ ಅಂತಾನೆ ಹೇಳ್ಬೋದು ನಮ್ಮ ಶಾಪಲ್ಲಿ. ಪರ್ಪಸ್ಫುಲಿ ಈ ಒಂದು ಇಯರಿಂಗ್ಸ್ ಅಂತೂ ಯಾವಾಗ ಸ್ಟಾಕ್ ಮಾಡಿದ್ರು ಸೋಲ್ಡ್ ಔಟ್ ಆಗ್ತಾ ಅಂತ ಇಯರಿಂಗ್ಸ್ ಅಂದರೆ ಬ್ಯೂಟಿಫುಲ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ಸೈಜಸಲ್ಲಿ ಬರುತ್ತೆ. ಈ ಸೈಜಲ್ಲಿ ಒಂದು ಬರುತ್ತೆ, ಇನ್ನೂ ದೊಡ್ಡ ಸೈಜಲ್ಲಿ ಸಿಗುತ್ತೆ. ನಿಮಗೆ ಹೆಂಗೆ ಕನ್ವೀನಿಯೆಂಟ್ ಆಗುತ್ತೆ, ಸ್ಮಾಲ್ ಸೈಜ್ ಬೇಕಂದ್ರೆ ಸ್ಮಾಲ್ ತೊಗೋಬೋದು, ಇಲ್ಲಾಂದರೆ ಬಿಗ್ ಸೈಜ್ ಬೇಕಂದರೆ ಬಿಗ್ ಸೈಜ್ ಆದರೂ ತೊಗೋಬೋದು. ಬಟ್ ಬ್ಯೂಟಿಫುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಪರ್ಸ್ನಲಿ ಸಜೆಷನ್ ಹೇಳಬೇಕಾದ್ರೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರದ ಇಯರಿಂಗ್ಸ್ಗಳು. ನೆಕ್ಸ್ಟ್ ಬಂದು ನಿಮಗೆ ತುಂಬ ಟ್ರೆಡಿಷನಲ್ ಆಗಿ ಎಲ್ಲರ ಹತ್ರನೂ ಇರೋಂತಹ ಬೆಳ್ಳಿ ಮೋಡೋ ಜುಮ್ಕಿಗಳು. ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ಮೇಡ್ ಜ್ಯುವೆಲ್ರಿಗಳಾಗಿರುತ್ತೆ, ಹ್ಯಾಂಡ್ಮೇಡ್ ಇಯರಿಂಗ್ಸ್ ಎಲ್ಲ ಇರುತ್ತೆ. ಸೊ ಇದು ನೀವೇನು ನೋಡ್ತಿದ್ದೀರಾ, ಇದೆಲ್ಲ ನಿಮಗೆ ಮೀಡಿಯಮ್ ಸೈಜಲ್ಲಿ ಬಂದಿರೋ ಅಂತಹ ಮಿತ್ತು ಮಾಟಿ ಕೂಡ ನಿಮಗೆ ಕೆಂಪು ಮುತ್ತು ಮಾಟಿನಲ್ಲೇ ಬಂದಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಮಾಟಿಲೂ ಕೂಡ ನಿಮಗೆ ಡಿಫ್ರೆಂಟ್ ಪ್ಯಾಟ್ರನ್ಸ್ ಇರುತ್ತೆ. ನಾಲ್ಕು ಮುತ್ತದ್ದು, ಎರಡರದ್ದು ಅಥವಾ ಎರಡು ಸ್ಟೋನ್ದು ಈ ಥರದ್ದೆಲ್ಲ ಇರುತ್ತೆ. ಡಿಫ್ರೆಂಟ್ ಆಗಿ ವೇರ್ ಮಾಡೋಕ್ಕಿಂತ ಬ್ಯೂಟಿಫುಲ್ ಆಗಿದೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಹ್ಯಾಂಗಿಂಗ್ಸಲ್ಲಿ ಕಂಪ್ಲೀಟ್ಲಿ ಇದು ವೈಟ್ ಸ್ಟೋನು ಮತ್ತು ಮಿಡಲ್ ಒಂದು ಗ್ರೀನ್ ಮತ್ತು ರೂಬಿ ಇರೋ ಅಂತಹ ಒಂದು ಹ್ಯಾಂಗಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಪುಟ್ ಪುಟಾಣಿಯಾಗಿ ಮಕ್ಳುಗಳಿಗೆಲ್ಲ ವೇರ್ ಮಾಡೋಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಂಪ್ಲೀಟ್ಲಿ ವೈಟ್ ಸ್ಟೋನಲ್ಲಿ ಇರುತ್ತೆ. ಸೊ ಪುಟಾಣಿ ಸೈಜಲ್ಲಿರೋ ಅಂಥ ಒಂದು ಹ್ಯಾಂಗಿಂಗ್ಸ್ ಅಂತಲೇ ಹೇಳ್ಬೋದು. ಎಸ್, ನೋಡ್ತಾ ಇರ್ಬೋದಲ್ಲ, ತುಂಬಾ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಿಮಗೆ ಇನ್ನೊಂದು ಲೇಡೀಸ್ ಆಲ್ಮೋಸ್ಟ್ ರೆಗ್ಯುಲರ್ ಸೈಜ್ ಹಾಕುವಂಥ ಒಂದು ಹ್ಯಾಂಗಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟ್ಲಿ ವೈಟ್ ಸ್ಟೋನಲ್ಲೇ ಬಂದಿರೋ ಅಂಥ ಹ್ಯಾಂಗಿಂಗ್ಸ್ ಆಗಿರುತ್ತೆ. ಎಸ್, ಇದು ನೋಡಿ ಬ್ಯೂಟಿಫುಲ್ ಡಿಸೈನು, ಮತ್ತೊಂದು ಡಿಸೈನ್ ಇದೆ. ಇದರಲ್ಲಿ ವೆರೈಟಿ ಲಿಟ್ರಲಿ ಸ್ವಲ್ಪ ಸ್ವಲ್ಪ ಡಿಸೈನ್ಸ್ಗಳು ಡಿಫ್ರೆಂಟ್ ಇರುತ್ತೆ. ಬಟ್ ಕ್ವಾಲಿಟಿ ವೈಸ್ ಅಂತೂ ಪ್ಯೂರ್ಲಿ ಪಂಚಲೋಹ ಆಗಿರುತ್ತೆ, ಹ್ಯಾಂಡ್ ಮೇಡ್ ಆಗಿರುತ್ತೆ. ಇದು ಬಂದು ವೈಟ್ ಸ್ಟೋನ್, ಅಂದರೆ ಏಳು ಕಲ್ಲು ಓಲೆಗಳಲ್ಲಿ ಸ್ವಲ್ಪ ಡಿಫ್ರೆಂಟ್ ಟೈಪ್ಸ್ ಅಂತಲೇ ಹೇಳ್ಬೋದು. ಇದೊಂದು ಇಯರಿಂಗ್ಸು ಡೈಲಿ ವೇರ್ ಬೇಸಸ್ಗೆ ತುಂಬ ಚೆನ್ನಾಗಿರುತ್ತೆ. ಟ್ರೆಡಿಷನಲ್ ಆಗಿ ಆಗಿನ ಕಾಲದಲ್ಲೆಲ್ಲ ವೇರ್ ಮಾಡ್ತೀವಿ, ಈಗಿನ ಕಾಲದವರೆಗೂ ವೇರ್ ಮಾಡೋ ಅಂತಹ ಒಂದು ಟ್ರೆಡಿಷನ್ ಸೆವೆನ್ ಸ್ಟೋನ್ ಅಂತ ಹೇಳ್ಬೋದು. ಇದು ಬಂದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಇದನ್ನು ಕೂಡ ನಿಮಗೆ ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹದ್ದು. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ, ಕಾಂಬಿನೇಷನ್ಸ್ ಕೂಡ ಅವೈಲಬಲ್ ಇದೆ. ಇದರಲ್ಲಿ ಬ್ಯಾಕ್ ಸ್ಕ್ರೂ ಎಲ್ಲ ನಿಮಗೆ ಗೋಲ್ಡಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ಇರುತ್ತೆ. ಇದರಲ್ಲಿ quantity of pieces wholesale and retail ಎರಡೂ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಹ್ಯಾಂಗಿಂಗ್ಸ್, ಕೆಂಪು ಮುತ್ತು ಹ್ಯಾಂಗಿಂಗ್ಸ್ ಇರುತ್ತೆ. ಇದರಲ್ಲಿ ಸ್ಟಡ್ಗಳು ಏನು ನೋಡ್ತಾ ಇದ್ರೆ ಸ್ಟಡ್ಗಳು ಡಿಫ್ರೆಂಟ್ ಹ್ಯಾಂಗಲಲ್ಲಿ ಇರುತ್ತೆ. ಹ್ಯಾಂಗಿಂಗ್ಸ್ಗಳು ಕೂಡ ನಿಮಗೆ ಲಿಟ್ರಲಿ ಕೆಂಪು ಮುತ್ತದ ಡಿಸೈನಲ್ಲಿ ಈ ಥರ ಸ್ವಲ್ಪ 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 ಚೇಂಜ್ ಇರೋ ಅಂಥದ್ದು. ಬಟ್ ನೀವು ನೋಡಿಕೊಂಡು ನಿಧಾನವಾಗಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ಬೈ ಮಾಡಿ. ಸೊ ನೋಡ್ತಾ ಇರ್ಬೋದಲ್ಲ, ಒಂದೊಂದು ಸ್ಟಡ್ಗಳಿರುತ್ತೆ. ಒಂದು ಸ್ಟಾರ್ ಟೈಪಲ್ಲಿ ಇರುತ್ತೆ, ಇನ್ನೊಂದು ರೌಂಡ್ ಶೇಪಲ್ಲಿ ಇರುತ್ತೆ, ಇನ್ನೊಂದು ಕೆಂಪು ಮುತ್ತದಲ್ಲಿ, ಹೀಗೆ ಡಿಫ್ರೆಂಟ್ ಹ್ಯಾಂಗಲಲ್ಲಿ ಇರೋಂಥದ್ದು. ಅಥವಾ ನಿಮಗೆ ಈ ಸ್ಟಡ್ಗೆ ಈ ಥರ ಹ್ಯಾಂಗಿಂಗ್ಸ್ ಮಾಡಿಕೊಡಿ ಅಂತಂದ್ರು ಈ ಥರ ನಿಮಗೆ ಡಿಟ್ಯಾಚಬಲ್, ಅಟ್ಯಾಚಬಲ್, ಡಿಟ್ಯಾಚಬಲ್ ಇರೋದ್ರಿಂದ ಎರಡು ಅದಕ್ಕೆ ಸಪ್ರೇಟಾಗಿ ಬೇರೆ ಕೂಡ ಕೊಡ್ತೀವಿ. ಸೊ ನಿಮಗೆ ಹಂಗೆ ಕನ್ವಿನಿಯೆಂಟ್ ಆಗಿರುತ್ತೆ, ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಬೈ ಮಾಡ್ಬೋದು. ಎಸ್, ನೋಡಿ, ಎಲ್ಲವೂ ಕೂಡ ನಿಮಗೆ ಡಿಫ್ರೆಂಟ್ ಆಗಿದೆ. ಒಂದೊಂದು ಇಯರಿಂಗ್ಸ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನ್ನ ಒಪಿನಿಯನ್ ಅಂದರೆ ಇಯರಿಂಗ್ಸಲ್ಲಿ ಅಂತೂ ತುಂಬ ಟ್ರೆಂಡಿಂಗಲ್ಲಿ ನಮ್ಮ ಶಾಪಲ್ಲಿ ಓಡ್ತಾ ಇರೋ ಅಂಥ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾವೆ. ಸೊ ಇದೆಲ್ಲ ನಿಮಗೆ ಮೀಡಿಯಮ್ ಸೈಜ್ ಇರುತ್ತೆ. ಆಲ್ಮೋಸ್ಟು ಮಿಡ್ಲ್ ಏಜರೆಲ್ಲ ವೇರ್ ಮಾಡೋ ಅಂಥ ಒಂದು ಸೈಜಸ್ಸಲ್ಲಿ ಇರೋಂತಹ ಒಂದು ಪಂಚಲೋಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮಗೆ ಬಾರ್ಡರ್ ಸ್ಯಾರಿಗಳು ಹಾಕಿ ಈ ಥರಕ್ಕೆ ಹ್ಯಾಂಗಿಂಗ್ಸ್ ಅಂತೀನಿ, ಜೊತೆ ಹ್ಯಾಂಗಿಂಗ್ಸ್ ಹಾಕ್ಬೋದು, ಜುಮ್ಕನೂ ಹಾಕ್ಬೋದು. ಇಲ್ಲಾಂದರೆ ಮಾಟಿ ಹಾಕಿ ಮಾಟಿ ಕೂಡ ವೇರ್ ಮಾಡಿ ಹಾಕ್ಲಿಕ್ಕೆ ಅಂತ ತುಂಬ ಚೆನ್ನಾಗಿರೋ ಅಂಥ ಒಂದು ಬ್ಯೂಟಿಫುಲ್ ಇಯರಿಂಗ್ಸ್. ಅದರಲ್ಲೂ ಮಿಡ್ಲ್ ಏಜರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ನೋಡ್ತಾ ಇರ್ಬೋದ್ರೆ ಒಂದೊಂದು ಡಿಫ್ರೆಂಟ್ ಇರುತ್ತೆ. ನೀವು ನೋಡಿಕೊಂಡು ನಿಧಾನವಾಗಿ ಬೈ ಮಾಡಿ. ನೋಡಿ, ಇದೆಲ್ಲ ರೂಬಿನಲ್ಲಿ ಇನ್ನೊಂದು ಡಿಫ್ರೆಂಟ್. ಇದೆಲ್ಲ ಲೈನ್ ಗೆರೆ ಗೆರೆ ಟೈಪ್ ಬಂದಿರುತ್ತೆ. ಲುಕಿಂಗ್ ವೈಸ್ ಕೂಡ ಪ್ರಿಟಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ಅಂಥ ಬ್ಯೂಟಿಫುಲ್ ಇಯರಿಂಗ್ಸ್ ಅಂತೂ ಮಿಸ್ ಮಾಡ್ಕೊಳ್ಕೋಬೇಡಿ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಬೆಂಗಳೂರು ಹಾಸ್ಪಿಟಲ್ ಅಥವಾ ಮೆಡ್ಸಾಲ್ ಹಾಸ್ಪಿಟಲ್ ಅಂತ ಕೂಡ ಹೇಳ್ತಾರೆ. ಅಂದರೆ ನೀವು ನಿಯರೆಸ್ಟ್ ಅಂತಂದರೆ ಬಸ್ಸಲ್ಲಿ ಬರೋದಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪು, ಇಲ್ಲ ಅಂತಂದರೆ ಶಿರ್ಕಿ ಅಪಾರ್ಟ್ಮೆಂಟ್ ಅಂತ ಬರುತ್ತೆ ಮೇನ್ ರೋಡಲ್ಲಿ, ಕೆಂಗೇರಿ ಉಪನಗರ ಹೋಗೋ ಮೇನ್ ರೋಡಲ್ಲಿ. ಅಲ್ಲಿ ಇಳಿದು ಬರಬೇಕಾಗುತ್ತೆ ನಮ್ಮ ಶಾಪಿಗೆ. ಇನ್ ಕೇಸ್ ಯಾರು ಮೆಟ್ರೋದಲ್ಲಿ ಬರೋದಿದ್ರೆ ಪಟ್ಟಣಗೆರೆ ಮೆಟ್ರೋದಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತಂದರೆ ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ಆನ್ಲೈನ್ ಫೆಸಿಲಿಟಿನಾದ್ರು ತೊಗೋಬೋದು. ನೋಡಿ, ಈ ಒಂದು ಇಯರಿಂಗ್ಸ್ಗಳು ನಿಮಗೆ ವೈಟ್ ಸ್ಟೋನ್ಗಳಿಗೆ ರೂಬಿ ಬಂದಿರೋಂಥದ್ದು. ಮಿಡಲಲ್ಲಿ ಒಂದೇ ಒಂದು ಗ್ರೀನ್ ಕಲರಿಂದ ಲುಕಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಎಸ್ ನೋಡಿ, ಇದೆಲ್ಲ ನೀವು ನೋಡೇ ಇರ್ತೀರ. ಸಾಮಾನ್ಯ ಟ್ರೆಡಿಷನಲಾಗಿ ಬಿಫೋರ್ ಒಂದು 10 ಇಯರ್ಸ್ ಬ್ಯಾಕಲ್ಲೆಲ್ಲ ಇದೆಲ್ಲ ಹಾಕ್ತಾಯಿದ್ರು. ಬಟ್ ಈಗಲೂ ಅದೇ ಟ್ರೆಂಡ್ ಆಗಿರೋ ಅಂಥ ಒಂದು ಇಯರಿಂಗ್ಸ್ಗಳಂತಲೇ ಹೇಳ್ಬೋದು. ಈ ಒಂದು ಬ್ಯೂಟಿಫುಲ್ ಇಯರಿಂಗ್ಸ್ಗಳು ನಿಮಗೂ ಬೇಕಂದರೆ ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪಿಗೆ ವಿಸಿಟ್ ಮಾಡಿ. ಎಷ್ಟು ನೋಡ್ತಾ ಇರ್ಬೋದಲ್ಲ, ಒಂದೊಂದು ಇಯರಿಂಗ್ಸ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನ್ನ opinion beautiful earrings same as it is gold ಥರನೇ ಇದೆ. ಗೋಲ್ಡ್ ತಲೆ ಮೇಲೆ ಹೊಡೆದಂಗೆ ಇದೆ. ಅಷ್ಟು ಚೆನ್ನಾಗಿ, ಅಷ್ಟು ಮುದ್ದು ಮುದ್ದಾಗಿ ಇರೋಂಥ ಒಂದು ಇಯರಿಂಗ್ಸ್ಗಳಂತಲೇ ಹೇಳ್ಬೋದು. ಪಂಚಲೋಹದ ವೇರ್ ಮಾಡೋದ್ರಿಂದ ನಿಮ್ಗೆ ಈಚಿಂಗ್ ಆಗಲಿ, ಇರಿಟೇಷನ್ ಆಗಲಿ, ಈ ಥರ ಯಾವುದೇ ಥರದ್ದು ಪ್ರಾಬ್ಲಮ್ ಇರೋದಿಲ್ಲ. ಯಾಕಂತ ಹೇಳಿದರೆ ಅದಕ್ಕೆ ನಿಮಗೆ 5 ಮೆಟಲ್ಸ್ ವೇರ್ ಹಾಕಿರೋದ್ರಿಂದ ಮತ್ತು ನಿಮಗೆ 5 mm ಥಿಕ್ನೆಸ್ಸಲ್ಲಿ ಪಾಲಿಷ್ ಮಾಡಿರ್ತಾರೆ. ಸೇಮ್ ಆ್ಯಸ್ it is ನಿಮಗೆ ಗೋಲ್ಡ್ ಥರನೇ ಫೀಲ್ ಕೊಡೋ ಅಂಥ ಒಂದು ಜ್ಯುವೆಲ್ರಿ ಅಂತ ಹೇಳಿದ್ರೆ ಪಂಚಲೋಹ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಈ ಥರದ ಪಂಚಲೋಹ ಜ್ಯುವೆಲ್ರಿಗಳು ನಿಮಗೂ ಬೇಕು ಅಂದರೆ ತುಂಬ ಅಂದರೆ ಲೈಫ್ ಡ್ಯೂರಬಿಲಿಟಿ ಇರುತ್ತೆ. ಇನ್ನು ಬೆಳ್ಳಿ ಮೋಡ ಜುಮ್ಕಿಲಿ ಇದೆಲ್ಲ ಜಂಬೋ ಸೈಜು, ಲಾಸ್ಟ್ ಸೈಜ್ ಆಗಿರುತ್ತೆ. ಇದರಲ್ಲಿ ಸಿಮಿಲರ್ ಸೈಜಿಂದ ಹಿಡಿದು ಅಪ್ ಟು ನಿಮಗೆ ಸ್ಮಾಲ್ ಸೈಜಿಂದ ಹಿಡಿದು ನಿಮಗೆ ಜಂಬೋ ಸೈಜು, ಜಂಬೋ 2 ಸೈಜ್ ತನಕ ಇರುತ್ತೆ. ಇದೆಲ್ಲ ಲಾಸ್ಟ್ ಸೈಜ್ ಆಗಿರುತ್ತೆ. ಇದರಲ್ಲಿ ಗ್ರೀನ್ ಕಲರು ಮತ್ತು ರೂಬಿ ಕಲರು, ಮೆರೂನ್ ಕಲರ್ ಇರುತ್ತೆ. ಎಷ್ಟು ನೋಡ್ತಾ ಇರ್ಬೋದಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಬ್ರೈಡಲ್ಗಳಿಗೆಲ್ಲ ವೇರ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಮದುವೆ ಹುಡುಗಿರಿಗೆ ಈ ಥರದ್ದೆಲ್ಲ ಒಳ್ಳೊಳ್ಳೆ ಬಾರ್ಡರ್ ಸ್ಯಾರಿ ಹಾಕ್ದಾಗೆ, ಈ ಥರದ ಜುಮ್ಕಿಗಳು ಹಾಕ್ದಾಗೆ ಅಂತೂ ಲುಕ್ಕಿಂಗ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಾಟಿ ಹಾಕಿ ಅಥವಾ ಸೈಡ್ ಮಾಟಿ ಹಾಕಿ ಹಾಕಿದಾಗ ಲುಕ್ಕಿಂಗ್ ವೈಸು ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಎರಡು ಕಾಂಬಿನೇಷನ್ಸಲ್ಲಿ ಸಿಗ್ತಾ ಇರೋ ಅಂಥದ್ದು. ಒಂದು ರೂಬಿ ಕಲರ್ ಇರುತ್ತೆ. ಇದೆಲ್ಲ ಡಿಟ್ಯಾಚಬಲ್. ನಿಮ್ಮ ಕಡೆ ಯಾವ್ದಾದ್ರು ಸ್ಟಡ್ ಇದ್ದರೆ ಸ್ಟಡ್ಗೂ ಕೂಡ ವೇರ್ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ನಿಮಗೆ ಇದು ಬಂದು ಮೀಡಿಯಮ್ ಸೈಜ್ ಇರುತ್ತೆ. ಇದಂದರೆ ರೆಗ್ಯುಲರ್ ಸೈಜು ಎಲ್ಲರೂ ತೊಗೊಳ್ಳೋ ಅಂತಹ ಒಂದು ಸೈಜ್ ಅಂತಲೇ ಹೇಳ್ಬೋದು. ಇದು ಕೂಡ ಡಿಟ್ಯಾಚಬಲ್ ಇರುತ್ತೆ. ನಿಮಗೆ ಬೇಡ, ನನಗೆ ಬರೀ ಜುಮ್ಕಿ ಕೊಡಿ ಅಂದರೆ ಜುಮ್ಕಿ ಕೂಡ ಕೊಡ್ತೀವಿ, ಇಲ್ಲಾಂದರೆ ಸ್ಟಡ್ ಕೊಡಿ ಅಂದರೆ ಸ್ಟಡ್ಡು ಕೂಡ ಕೊಡ್ತೀವಿ. ನಿಮಗೆ ಆಪ್ಷನ್. ಇದು ಬಂದು ನಿಮಗೆ ಅದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜ್, ಅಂದರೆ ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಚಿಕ್ಕದು. ಇದು ನಿಮಗೆ 3 ಲೇಯರಲ್ಲಿ ನಿಮಗೆ ಪರ್ಲ್ ಬಂದಿರುತ್ತೆ. ನೋಡ್ತಾ ಇರ್ಬೋದು. ಸ್ಟಡ್ಡು ಕೂಡ ನಿಮಗೆ ವೆರಿ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್. ಇದು ಬಂದು ಅದಕ್ಕಿಂತಲೂ ಚಿಕ್ಕ ಸೈಜು, ಇದು ಸೆಕೆಂಡ್ ಅಂತಲೇ ಹೇಳ್ಬೋದು. ಇದು 1 ಲೇಯರಲ್ಲಿ ನಿಮಗೆ ಪರ್ಲ್ ಬಂದಿರುತ್ತೆ. ಸೊ ಇದು ಬಂದು ಲಾಸ್ಟ್ ಸೈಜ್ ಆಗಿರುತ್ತೆ. ಲಾಸ್ಟ್ ಸೈಜಲ್ಲಿ ನಿಮಗೆ ಇದು ಪುಟಾಣಿ ಸೈಜ್ ಇರುತ್ತೆ. ಸೊ ಈ ಥರ ಮಕ್ಳುಗಳಿಗೆ ಅಥವಾ ಕಾಲೇಜ್ ಹುಡುಗಿರು ಈ ಥರ ಎಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಇಯರಿಂಗ್ಸ್ ಯಾರಿಗೆ ಗೊತ್ತಿರಲ್ಲ ಹೇಳಿ, ಇದು ಏಳು ಕಲ್ ವೇಲೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ನಿಮಗೆ 3 ಕಲರ್ಸಲ್ಲಿ ಮತ್ತು 3 ಸೈಜಸ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು. ನಿಮಗೆ 3 ಸೈಜಸಲ್ಲಿರುತ್ತೆ ಮತ್ತು 3 ಕಲರ್ ಇರುತ್ತೆ. ವೈಟು, ಗ್ರೀನು ಮತ್ತು ಮೆರೂನ್ ಕಲರಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಸೈಜು ಸಣ್ಣದು, ಮೀಡಿಯಮು ಮತ್ತು ಬಿಗ್ ಸೈಜ್ ಈ ಥರ ಸೈಜಸಲ್ಲೂ ಕೂಡ ಅವೈಲಬಲ್ ಇದೆ. ಈ ಥರದ ಇಯರಿಂಗ್ಸ್ಗಳು ನಿಮಗೆ ಡೈಲಿ ವೇರ್ ಬೇಸ್ ಯೂಸ್ ಮಾಡೋದ್ರಿಂದ ನಿಮಗೆ 1 ಇಯರ್ ಅಲ್ಲ 2 ಇಯರ್ಸ್ ಬಳಸಿದ್ರು ಸ್ವಲ್ಪ ಪಾಲಿಶ್ ಎಲ್ಲ ಸೊ ಆಸ್ it is ನಿಮ್ಗೆ ಗೋಲ್ಡ್ ಥರನೇ ಇರುತ್ತೆ. ಈ ಥರದ ಇಯರಿಂಗ್ಸ್ಗಳು ಬೇಕಂತಂದರೆ ಗ್ರ್ಯಾಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪಿಗೆ ವಿಸಿಟ್ ಮಾಡಿ. ಮೊದಲು ಕಂಪ್ಲೀಟ್ ನೀವು ವೀಡಿಯೋಗಳನ್ನ ನೋಡ್ತಾ ಇದ್ದರೆ ಡಿಫ್ರೆಂಟ್ ಇಯರಿಂಗ್ಸ್ಗಳನ್ನ ನೀವು ನೋಡ್ಬೋದು, ಆರಾಮಾಗಿ ಚೂಸ್ ಮಾಡ್ತಾ ಹೋಗ್ಬೋದು, ಒಂದಲ್ಲ ಒಂದು ವೆರೈಟಿ. ಇದು ನೋಡ್ತಾ ಇರ್ಬೋದಲ್ಲ, ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಲಾಂಗ್ ವಿಡಿಯೋ ಆಗ್ಬೋದು, ಬಟ್ ಕಲೆಕ್ಷನ್ಸ್ ವೈಸು ನೀವು ನೋಡಲೇಬೇಕು ಅನ್ನೋದ್ರೆ ಕಂಟಿನ್ಯೂ ನೀವು ಕೊನೆ ತನಕ ವಿಡಿಯೋ ನೋಡಿದಾಗ ಮಾತ್ರ ನಿಮಗೆ ಕಲೆಕ್ಷನ್ಸ್ನ ನೋಡ್ತಾ ಹೋಗ್ಬೋದು. ನಾನು ಮಾಟಿನ ಅಟ್ಯಾಚ್ ಮಾಡಿ ನಿಮಗೆ ಬೆಳ್ಳಿ ಮಾಡೋ ಜುಮ್ಕಿಗೆ ಸ್ಮಾಲ್ ಸೈಜಿಗೆ ನಿಮಗೆ ತೋರಿಸಿರೋಂಥದ್ದು. ಸೊ ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ಆಲ್ಮೋಸ್ಟ್ ಯಂಗೇಜರಿಂದ ಅಪ್ ಟು ಮಿಡ್ಲ್ ಏಜರು ಕೂಡ ವೇರ್ ಮಾಡೋ ಅಂಥ ಒಂದು ಜುಮ್ಕಿ ಅಂತಲೇ ಹೇಳ್ಬೋದು. ಎಲ್ಲರೂ ಫೇವರೇಟ್ ಜುಮ್ಕಿ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಸೈಜ್ ವೈಸು ನಿಮಗೆ ಸ್ಮಾಲಿಂದ ಹಿಡಿದು ಅಪ್ ಟು ಜಂಬೋ 2 ಸೈಜ್ ತನಕನೂ ಕೂಡ ಅವೈಲಬಲ್ ಇರುತ್ತೆ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ, ಏನಾದ್ರು ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅಥವಾ ಪ್ರೈಸ್ ಮೇಯ್ನಾಗಿ ಪ್ರೈಸ್ ಹೇಳೋದಿಲ್ಲ, ಯಾಕಂತ ಹೇಳಿದ್ರೆ ಹೋಲ್ಸೇಲು ರಿಟೇಲ್ ಎರಡೂ ಇರುತ್ತೆ. ಹಾಗಾಗಿ ನಿಮ್ಗೆ ಏನಾದರೂ ಯಾವ್ದಾದ್ರು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಪ್ರೈಸ್ನ ತಿಳ್ಕೊಬೋದು. ಸೊ ಇಷ್ಟು ದಿನ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇನ್ನು ಮುಂದೆ ನನ್ನ ವಿಡಿಯೋಗಳನ್ನು ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಸ್, ಈ ಒಂದು ಇಯರಿಂಗ್ಸ್ ನೋಡ್ತಿದ್ದೀರೋದು ಇದು ಆಫ್ ಕರ್ವಲ್ಲಿ ನಿಮಗೆ ಚಂದ್ರ ಓಲೆ ಅಂತ ಕೂಡ ಹೇಳ್ತೀವಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಪರ್ಲೆಲ್ಲ ಬಂದಿತ್ತು, ಬಟ್ ಪರ್ಲದೆಲ್ಲ ಖಾಲಿಯಾಗಿದೆ ಪ್ರೆಸೆಂಟ್ ಸ್ಟಾಕ್ ಇಲ್ದಿರೋ ಕಾರಣ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈ ಥರದ್ದೆಲ್ಲ ಇಯರಿಂಗ್ಸ್ಗಳು ನಿಮಗೆ ಬ್ಯೂಟಿಫುಲ್ ಕಲೆಕ್ಷನ್ಸಲ್ಲಿ ಸಿಗಬೇಕು ಅಂತಂದರೆ ನೀವು ಪ್ರತಿದಿನ ನಂದು ವಿಡಿಯೋ ವಾಚ್ ಮಾಡ್ತಾಯಿದ್ರೆ ಒಂದಲ್ಲ ಒಂದು ಕಲೆಕ್ಷನ್ಸ್ನ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಆರಾಮಾಗಿ ಬೈ ಮಾಡ್ಬೋದು, ಇಲ್ಲ ಶಾಪಿಗೆ ಬರ್ಬೋದು. ಆನ್ಲೈನ್ ಫೆಸಿಲಿಟಿ ಇರುತ್ತೆ. ಆನ್ಲೈನ್ ನಮ್ಗೆ ನಾವು ಪೋಸ್ಟ್ ಆಫೀಸ್ ಥ್ರೂ ಕಳಿಸ್ಕೊಡ್ತೀವಿ. ಬಟ್ ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಹಾಗಾಗಿ ನಿಮಗೆ ಯಾವ್ದು ಬೇಕೋ ನೋಡಿಕೊಂಡು ಆರಾಮಾಗಿ ಬೈ ಮಾಡ್ಬೋದು. Thank you. ಮತ್ತು ಇನ್ನೂ ಒಂದು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ನಿಮಗೆ ಸಿಂಪಲಾಗಿ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ಅಪ್ ಟು ನಾವು ಎಲ್ಲ ಮಿಡ್ಲ್ ಏಜರು ಕೂಡ ಹಾಕುವಂಥ ಒಂದು ಇಯರಿಂಗ್ಸ್ ಅಂತ ಒಂದು ಪುಟ್ ಪುಟಾಣಿ ಇದು. ಇದು ಕೂಡ ಕಂಪ್ಲೀಟ್ಲಿ ಪಂಚಲೋದಾಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಯಾವುದೆಲ್ಲ ಇಯರಿಂಗ್ಸ್ಗಳನ್ನ ತೋರಿಸಿದ್ದೀನಿ ಅದು ಕಂಪ್ಲೀಟ್ಲಿ ನಿಮಗೆ ಪಂಚಲೋಹದ ಜುವೆಲ್ರಿನೇ ಆಗಿರುತ್ತೆ, ಪಂಚಲೋಹ ಇಯರಿಂಗ್ಸೇ ಆಗಿರುತ್ತೆ. ಸೊ ಈ ಥರದ ಜುವೆಲ್ರಿಗಳು ಬೇಕು ಅಂತಂದರೆ ಪ್ರತಿದಿನ ನಂದು ವೀಡಿಯೋನ ವಾಚ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಯಾವ ಥರ ಫೋಟೋಸ್ ಮಾಡಬೇಕು ಅಥವಾ ವೀಡಿಯೋಗಳು ಹಾಕಬೇಕು ಅಥವಾ ನಿಮ್ಗೆ ಯಾವ ಥರ ಜುವೆಲ್ರಿಗಳು ಬೇಕು ಅಂತ ತಿಳಿಸಿದ್ರೆ ನಾನು ಅದೇ ರೀತಿಯಾಗಿ ವೀಡಿಯೋನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಯಾಕಂದರೆ ಶಾಪ್ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಡೆಫಿನೆಟ್ಲಿ ಹಾಕೇ ಹಾಕ್ತೀನಿ. ನಿಮ್ಗೆ ಯಾವ ಥರ ಜುವೆಲ್ರಿ ಬೇಕನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much all of you.